ನಮಸ್ಕಾರ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮತ್ತೊಮ್ಮೆ ಸಮುದ್ರ ತೀರಕ್ಕೆ ಬಂದಿದ್ದೀನಿ, ನಮ್ಮೂರಿನ ಸಮುದ್ರ ತೀರಕ್ಕೆ. ಇಲ್ಲಿ ಮಡಿಕೇರಿಯಲ್ಲಿ ಒಂದು ದೋಣಿ ಬಂದಿದೆ, ಅಲ್ಲಿ ಬಂಗಡೆ ಒಳ್ಳೆ ಬಿದ್ದಿದೆ ಅಂತ ಹೇಳಿದ್ರು, ಅದಕ್ಕೆ ನೋಡೋಣ ಅಂತ ಬಂದೆ. ಇಲ್ಲಿ ಸಮುದ್ರಕ್ಕೆ ಹೋಗಿ ಬಲೆನ ಹಾಕಿ ಈ ಒಂದು ಮೀನನ್ನ ಹಿಡಿದುಕೊಂಡು ಬರ್ತಾರೆ. ಇವಾಗ ಅದನ್ನ ತಪ್ಪಿಸ್ತಾ ಇದ್ದಾರೆ, ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇದೇ ಬಂಗಡೆ. ಇಲ್ಲಿ ನೋಡಿ, ಇದು ಬಲೆ. ಇಲ್ಲಿ ನೋಡಿ ಯಾವ ರೀತಿ ಬಂಗಡೆ ತಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಆ ಕಡೆ ತಪ್ಪಿಸ್ತಾ ಇದ್ದಾರೆ ನೋಡಿ. ತಾಜಾ ತಾಜಾ ಫ್ರೆಶ್ ಮೀನು, ಬಂಗಡೆ ಬಂಗಡೆ. ನೋಡಿ ಇಲ್ಲಿ ತಪ್ಪಿಸಿ ಹಾಕ್ತಾ ಇದ್ದಾರೆ. ಎಲ್ಲ ಬಂದಿದ್ದಾರೆ ಇಲ್ಲಿ ಬಂಗಡೆ ತಪ್ಸೋಕೆ.
ದಿನ ಇದಕ್ಕೆ ಬರುದಿಲ್ಲ ಅಂದೆ.
ಹ್ಮ್
ಖಾಲಿ ತಿರುಗಿ ಮುಂದೆ ಆಗಿ ಅದೇ.
ಇವತ್ತು ಒಳ್ಳೆ ಬಿದ್ದಿದೆ, ದಿನ ಇಷ್ಟೇ ಸಿಗುವುದಿಲ್ಲ,
ಹಾ, ಬಿಟ್ರೆ ದಿನ ಹೋಗ್ತಾ ಉಂಟಲ್ಲ.
ಕೆಲವೊಂದ್ ದಿನ ಖಾಲಿ ಬಲೆ ಬರುವುದು ಉಂಟು. ನೋಡಿ ಎಲ್ಲ ಇವತ್ತೇ ತಪ್ಪಿಸ್ತಾ ಇದ್ದಾರೆ ಬಲೆ.
ತಿರುಗಿ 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 ಇವತ್ತೊಂದು ದಿವಸ ಸಿಕ್ಕದೆ.
ನೋಡಿ ಬಂಗಡ ಬಂಗಡ. ಇವತ್ತು ಎಷ್ಟು ಕೊಟ್ರಣ್ಣ? ನೂರು ರೂಪಾಯಿ. ಹಾ
ವಿಡಿಯೋ ಮಾಡ್ತೀಯಾ?
ಹಾ ಇದೇನ ಅದಲ್ಲಿ ಆನ್ರೆ.
ಮಾಡ ಮಾಡ.
ನೋಡಿ ಇಲ್ಲಿ ತಪ್ಪಿಸಿ ಹಾಕಿದ್ದಾರೆ ನೋಡಿ.
ಇಲ್ಲಿದೆ ಇಲ್ಲಿದೆ ಬಹುಶಃ ಯಾರ್ದು ಮತ್ತೆ ಮೀನು ಯಾರ್ದು ಇಲ್ಲ ನಾ ನಿಂದೆ.
ಇಲ್ಲಿ ಬಾಕ್ಸ್ ಗಾಡಿ ಬಂದಿದೆ ನೋಡಿ, ಅವರು ಖರೀದಿ ಮಾಡ್ತಾ ಇದ್ದಾರೆ.
ನಿಂದೆ ಬಿಟ್ಟು ಮತ್ತೆ ಯಾರು ಮೀನಿಲ್ಲ ನಮ್ಗೆ.
ಡ್ಯಾಮೇಜ್ ಅದು ಚುನೋ ಡ್ಯಾಮೇಜ್ ಎಲ್ಲ ಕ್ಲಾಚ್ ಹಾಕ್ಲ.
ಅಲ್ಲಿ ಮೇಲೆ ಹಾಕೋಣ ಅಲ್ಲ.
ಇಲ್ಲಿ ನೋಡಿ ಡ್ಯಾಮೇಜ್ ಮೀನು ಇಲ್ಲಿ ತಾದ್ ಹಾಕಿದ್ದಾರೆ.
ಇವತ್ತು ಬೆಳಗ್ಗೆ ಆರು ಗಂಟೆಗೆ ಅಂದಳ, ಈಗ ಸಂಜೆ ಆರು ಗಂಟೆ.
ಹಾ, ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ಈಗ ಆರು ಗಂಟೆ.
ಹಾ,
ಹಾ, ಈಗ ಏಳಾಯ್ತಲ್ಲ, ಈಗ ಟೈಮ್ ಏಳಾಯ್ತು.
ಹದಿಮೂರು ತಾಸು ಆಯ್ತು.
ಹದಿಮೂರು ತಾಸದ ತಾಸಿನ ಕಷ್ಟದ ಪ್ರತಿಫಲ.
ಮೈ ಬಿಟ್ಟು ಬರುತ್ತಿಲ್ಲ ನನಗೆ. ಏ ಬರುತ್ತಿಲ್ಲ.
ಹೆಂಗೆ
ರಾತ್ರಿ
ನೋಡಿ
ಸ್ವಲ್ಪ ಮೊದಲೇ ಬಂದು ಇದು ಇದು ಮಾಡಿ
ಅರ್ಕಳಿ
ಬೆಳಕಿನ
ಫುಲ್ ಬಂಗಡಿನೇ.
ಹುಡುಗ ರಾತ್ರಿ ಹೊತ್ನಾಗ ಬಂದಾನೆ.
ಸಮುದ್ರ ತೀರ.
ತಂದ್ರು ಪೂರೈಸುವುದಿಲ್ಲ ಓಕೆ ಸರ್, ಇದು ಪೂರೈಸುವುದಿಲ್ಲ ನಮ್ಗೆ.
ಹ್ಮ್ ಪೂರೈಸುದಿಲ್ಲ.
ಅದು ಹದಿಮೂರು ತಾಸು ಕೆಲಸ ಆಯ್ತು. ಆಯ್ತಾ?
ಡೀಸೆಲ್ ಸುಟ್ರು, ಪೆಟ್ರೋಲ್.
ಅರವತ್ತು ರೂಪಾಯಿ ಆಗಿದೆ, ಅರವತ್ತು ರೂಪಾಯಿ.
ಹೌದು, ಸಿಮೆಂಟ್ ಎಲ್ಲ.
ಐವತ್ತು ಲೀಟರ್ ತಿನ್ನೋಣ ಅವಾಗ. ಹಾ, ಸೀಮೆಎಣ್ಣೆ ಲೀಟ್ರಿಗೆ ಅರವತ್ತು.
ಹಾ, ಮಳೆನೂ ಬಂತೇನ? ಮಳೆ ಬಂದ್ರೆ ನೋಡಿ.
ಡ್ಯಾಮೇಜ್.
ಇಲ್ಲಿ ನೋಡಿ, ಹೆಂಗಸ್ರೆಲ್ಲ ಪಾಪ ಮೀನ್ ತಪ್ಸ್ತಾ ಇದ್ದಾರೆ. ಜಾರ್ ತೋರಿಸ್ತಂತ ಹೇಳಿದ್ರು, ಎಲ್ಲದೆ ಜಾರ್ ಜಾರ್ ಎಲ್ಲೋಯ್ತು
ಅವಾಗೆಲ್ಲ ಬಿಸಾಕರೆ ಅವನು.
ನೋಡಿ. ಇಲ್ಲ ಹ್ಮ್ ಎಲ್ಲ ಬಂಗಡೆ ಬಂಗಡೆ. ಶ್ರಾವಣ ಅಲ್ದಿರೆ ತಕೋಲಕಾಯಿ.
ಶ್ರಾವಣ ಮುಗೀತಲ್ಲ,
ಶ್ರಾವಣ ಮುಗದೆ ಹೇಳನಲ್ಲ,
ಇವತ್ತು ಮುಗೀತು, ನಾಳೆಗೆ ಮತ್ತೆ
ಗಣಪತಿ ಬಿಟ್ಕೊಂಬೇಕಲ್ಲ.
ಇಲ್ಲ ಶ್ರಾವಣನ
ಹೌದೌದು, ಫುಲ್ ಶ್ರಾವಣ.
ಮನೇಲಿ
ಮನೇಲಿ ಶ್ರಾವಣ ನಮಗಿಲ್ಲಾಗಿ.
ನೀವು ಹೊರ್ಕಡೆಗೆಲ್ಲರೂ ತಿನ್ಬೋದು.
ಹ್ಮ್
ಆಯ್ತಾಯ್ತಾ, ಬಲೆ ಆಯ್ತಾ?
ಹಾ ನೋಡಿ, ಇಲ್ಲಿ ನೋಡಿ, ಬಲೆಯಲ್ಲಿ ಸಿಕ್ಕಾಕೊಂಡು ಬಂದಿರುವಂತ ಬಂಗಡ ಬಂಗಡ ಹೆಂಗ್ ಕೊಟ್ರಣ?
ಲೆಕ್ಕ ಮಾಡ್ಲಿಲ್ಲ, ನೂರು ರೂಪಾಯಿ ಕೊಟ್ಟೆ ಹಾಕ್ರ, ಹನ್ನೆರಡೇನೋ ಹಾಕಿರ್ಬೇಕು.
ಹೌದಾ? ನೋಡಿದ್ರಲ್ಲ ಫ್ರೆಂಡ್ಸ್, ಒಳ್ಳೆ ಬಂಗಡೆ ಬಿದ್ದಿದೆ ಈ ಒಂದು ಬಲೆಗೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನೀವೇನಾದರೂ ನನ್ನ ಚಾನಲನ್ನು ಇದೇ ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಧನ್ಯವಾದ.